ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸಮಾಜವಾದಿ ಪಾರ್ಟಿಯ AbuAzmi ಕ್ರೂರಿ ಔರಂಗಜೇಬನನ್ನ ಹೊಗಳಿದ್ದೇ ಹೊಗಳಿದ್ದು Maharashtra ದಲ್ಲಿ ಔರಂಗಜೇಬನ ಈ ಮಕ್ಬರಾಗೂ ಸಮಸ್ಯೆ ಬಂದು ಕೂತಿದೆ. ಮಕ್ಬರ ಅಂತಂದರೆ ಅವರ ಗೋರಿ ಸಮಾಧಿ, ಅದಕ್ಕೂ ಕೊನೆಗಾಲ ಬಂದ ಹಾಗೆ ಕಾಣ್ತಾ ಇದೆ. ಈ ವಿವಾದ ಇನ್ನೂ ಮುಗೀತಾನೆ ಇಲ್ಲ Maharashtra ದ ರಾಜಕಾರಣದಲ್ಲಿ. ನಿಮಗೆ ಗೊತ್ತು, ಈ AbuAzmi ಇದ್ದಕ್ಕಿದ್ದಾಗೆ ಒಂದು ದಿವಸ ಜ್ಞಾನೋದಯ ಆದವ್ರ ಹಾಗೆ ಈ ಮೊಘಲ್ ಚಕ್ರವರ್ತಿ ಔರಂಗಜೇಬನನ್ನು ಹೊಗಳಲಿಕ್ಕೆ ಶುರು ಮಾಡ್ತಾನೆ. ಯಾವ ಮಟ್ಟಿಗೆ ಹೊಗಳ್ತಾನಂದರೆ, ಆತ ಇದ್ದ ಸಂದರ್ಭದಲ್ಲಿ ಭಾರತ ದೇಶದ ವ್ಯಾಪ್ತಿಯೇ ಭಾಳ ದೊಡ್ಡದಾಗಿತ್ತು. ಬರ್ಮಾ ಭಾರತದಲ್ಲಿತ್ತು, ಇಂಡೋನೇಷ್ಯಾ ಭಾರತದಲ್ಲಿತ್ತು, ಎಲ್ಲವೂ ಭಾರತದ ಭಾಗ ಆಗಿದ್ದು, ಬಾಂಗ್ಲಾದೇಶ ಭಾರತದಲ್ಲಿತ್ತು, ಎಲ್ಲವೂ ನಮ್ಮ ಜೊತೆ ಇದ್ವು. ಚು ಸೋನೆಕಿ ಚಿಡಿಯಾ ಅಂತ ಕರೀತಾ ಇದ್ರು ಭಾರತ ದೇಶಕ್ಕೆ. ನಮ್ಮ ಜಿ ಡಿ ಪಿ ಎರಾಬಿರಿ ಏರಿತ್ತು. ಸಾವಿರಾರು ದೇವಸ್ಥಾನಗಳನ್ನು ಔರಂಗಜೇಬ್ ಕಟ್ಟಿಸಿದ್ದಾರೆ. ಅವ್ರ ಬಗ್ಗೆ ಸುಳ್ಳು ಸುಳ್ಳೆ ನೀವು ಅಪಪ್ರಚಾರ ಮಾಡ್ತಾ ಇದ್ದೀರಿ ಅಂತ ಈತ ಹೇಳ್ಬಿಟ್ಟಿದ್ದ. ನೋಡಿದರೆ ಸ್ವತಃ ತನ್ನ ತಂದೆ ಶಹಜಹಾನನ್ನ ಕೋಟೆ ಒಳಗಡೆ ಬಂಧಿಸಿ ಇಟ್ಟು ತಾನು ರಾಜ್ಯಭಾರವನ್ನು ಮಾಡ್ತಾ ಇದ್ದಂಥ ಔರಂಗಜೇಬ ತಾನೇ ಹೇಳಿ ದೇವಸ್ಥಾನಗಳನ್ನು ಕೆಡವಿಸಿ ಅದನ್ನು ತನ್ನ ಪುಸ್ತಕದಲ್ಲಿ ಬರೆಸಿದ ವ್ಯಕ್ತಿ ಈ ಔರಂಗಜೇಬ. ಅಷ್ಟೇ ಅಲ್ಲ, ತನ್ನ ಸೋದರನ ಕತ್ತನ್ನು ಕಡಿದು ಹರಿವಾಣದಲ್ಲಿಟ್ಟು ಅವರ ಅಪ್ಪನೆದುರಿಗೆ ತೋರಿಸಿದವನು ಈ ಔರಂಗಜೇಬ. ಅಷ್ಟೇ ಅಲ್ಲ, ಅವರಪ್ಪ ಶಹಜಹಾನ್ ಒಂದು ಮಾತು ಹೇಳ್ತಾನೆ, ನೀನು ಬೇಸಿಗೆಯಲ್ಲಿ ಕುಡಿಯಲಿಕ್ಕೆ ನೀರು ಕೂಡ ಕೊಡ್ತಾ ಇಲ್ಲ, ದಾಹದಿಂದ ನಾನು ವಿಲಿ ವಿಲಿ ಒದ್ದಾಡ್ತಾ ಇದ್ದೀನಿ, ನಿನಗಿಂತ ಕಾಫಿರ್ಗಳು ವಾಸಿ, ಬಾಯಾರಿಕೆ ಅಂದ್ರೆ ನೀರನ್ನಾದರೂ ಕೊಡ್ತಾರೆ, ನೀನು ಅದಕ್ಕಿಂತ ಹೆಚ್ಚು ಕ್ರೂರಿ ನೀನು ಅಂತ ಅವರಪ್ಪ ವಿಲವಿಲ ಒದ್ದಾಡಿ ಸಾಯುವುದನ್ನು ಇತಿಹಾಸದ ಪುಟಗಳಲ್ಲಿ ನೋಡಬಹುದು. ಆದರೆ AbuAzmi ಅನ್ನುವಂಥ ಸಮಾಜವಾದಿಯ ಪಾರ್ಟಿಯ ಮತಾಂಧ ಔರಂಗಜೇಬನನ್ನು ಇನ್ನಿಲ್ಲದ ಹಾಗೆ ವೈಭವೀಕರಿಸಿ ಮಾತಾಡ್ತಾನೆ. ಅದಕ್ಕೆ ಫಲಶ್ರುತಿಯಾಗಿ ಆತನನ್ನು ಇಡೀ ವಿಧಾನಸಭಾ ಅಧಿವೇಶನದಲ್ಲಿ ಆತನನ್ನು ಅಮಾನತಿನಲ್ಲಿಡಲಾಗುತ್ತೆ. ಒಂದು ದಿವಸ ಎರಡು ದಿವಸ ಅಲ್ಲ, ಇಡೀ ಅಧಿವೇಶನಕ್ಕೆ ಬರಬಾರ್ದು. ಅಷ್ಟೇ ಅಲ್ಲ, ಅಲ್ಲಿಯ ಶಾಸಕರು ಸಚಿವರ ಒತ್ತಡ ಏನು, ಈತನನ್ನು ಬಂಧಿಸಬೇಕು ಅಂತ. ಮೊನ್ನೆ ಆತನನ್ನು Maharashtra ದ ಮಾಧ್ಯಮದವರು ಪ್ರಶ್ನೆ ಕೇಳಿದ್ರು. ಏನಂತ ಪ್ರಶ್ನೆ ಕೇಳಿದ್ರು? ಅಲ್ರಿ AbuAzmi ಅವರೇ, ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಅಂತಿದಾರಲ್ಲ, ಅವ್ರು ನಮ್ಮಲ್ಲಿ ಕಳಿಸ್ಕೊಡಿ ಅಬು ಆಜ್ಮಿನ, ಅವನಿಗೆ ಚಿಕಿತ್ಸೆ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಏನು ಹಂಗಂದ್ರೆ ಅಂತ. ಅವಾಗ ಈ AbuAzmi ಯಾವ ರೀತಿ ಕುಸಿದು ಹೋಗಿದ್ದ ಅಂತಂದರೆ, ಆತ ಹೇಳ್ತಾನೆ, ಯೋಗಿ ಆದಿತ್ಯನಾಥ್ಜಿ ನನಗೇನು ಚಿಕಿತ್ಸೆ ಕೊಡ್ತಾರೆ, ಈಗಾಗಲೇ Maharashtra ದಲ್ಲಿ ಕೊಟ್ಟಾಗಿದೆಯಲ್ಲ, ನನ್ನ ಅಮಾನತಿನಲ್ಲಿ ಇಟ್ಟಾಗಿದೆ, ನನ್ನ ಮೇಲೆ ಎಫ್ ಐ ಆರ್ ಹಾಕಿ ಆಗಿದೆ, ನನ್ನನ್ನು ಜೈಲಿಗೆ ಕಳಿಸೋದೊಂದು ಬಾಕಿ ಇದೆ ಅಂತ ಗಳಗಳನ್ನೇ ಅಳಲಿಕ್ಕೆ ಶುರು ಮಾಡ್ತಾನೆ AbuAzmi. ಈಗಲೂ ಕೂಡ ಅದರ ಇನ್ನೂ ತನಕ ಆ ಸಮಸ್ಯೆಯಿಂದ ಆತ ಹೊರಗೆ ಬರಲಿಕ್ಕೆ ಸಾಧ್ಯ ಆಗಿಲ್ಲ. Maharashtra ದಲ್ಲಿ ನಿರಂತರವಾಗಿ ಆತನ ಮೇಲೆ ಪ್ರಹಾರ ನಡೀತಾ ಇದೆ. ಒಂದು ವಿಷಯವನ್ನು ತಿಳ್ಕೊಳ್ಳಿ, ಈತ ಮಾಡ್ತಾ ಇರುವಂಥ ರಾಜಕಾರಣ ಏನಪ್ಪ ಅಂದರೆ, Maharashtra ದಲ್ಲಿ ಅದು ವಿಶೇಷವಾಗಿ ಮುಂಬೈನಲ್ಲಿ ಈ ನಾಗ್ಪಾಡ ಏರಿಯಾದಲ್ಲಿ ಇದ್ದವನು ಇವನು. ನಾನು ನಿಮ್ಗೆ ಹೇಳಿದೆ ಹಿಂದೆ, ಕಾಮಾಟಿಪುರ, ಭೇಂಡಿ ಬಜಾರ್ ಎಲ್ಲ ಇರುವಂಥ ಪ್ರದೇಶ ಇದು.
ಆ ಪ್ರದೇಶದಿಂದ ಬಂದಂಥ ವ್ಯಕ್ತಿ ಎಂಬ್ರಾಯ್ಡ್ರಿ ಮಾಡಲಿಕ್ಕೆ ಇವರಪ್ಪ ಅಲ್ಲಿಗೆ ಬಂದಿರ್ತಾನೆ. ಅದಾದಮೇಲೆ ಈತ ಟ್ರಾವೆಲ್ ವೀಸಾ ಮಾಡಿಕೊಡ್ತೀನಿ, ಸೌದಿ ಅರೇಬಿಯಾ ಕಳಿಸ್ತೀನಿ, ಮಾ ಇದಕ್ಕೆ ಕಳಿಸ್ತೀನಿ, ದುಬೈ ಕಳಿಸ್ತೀನಿ ಅಂತೇಳಿ ಜನರ ದುಡ್ಡನ್ನು ಲೂಟಿ ಮಾಡಿದಂಥ ಮನುಷ್ಯ ನಂತರ ನಾಯಕನಾಗಿ ಬೆಳೀತಾನೆ. ಈತನಿಗಿದ್ದಂಥ ಏಕಮೇವ ಸಪೋರ್ಟ್ ಏನಪ್ಪ ಅಂತಂದರೆ, ಈತನಿಗೆ ಉತ್ತರ ಪ್ರದೇಶ ಮತ್ತು ಬಿಹಾರದಿಂದ ಬಂದಂಥ ಕೆಲಸಗಾರರಿದಾರಲ್ಲ, ಅವರು ಈತನಿಗೆ ಮತ ಹಾಕ್ತಾರೆ ಅನ್ನುವಂಥ ಇದ್ರ ಮೇಲೆ ಈತ ರಾಜಕೀಯವನ್ನು ಮಾಡ್ಕೊಂಡು ಬಂದಂಥ ಮನುಷ್ಯ. ಹೇಗೆ ಉತ್ತರ ಪ್ರದೇಶದಲ್ಲಿ ಆಜಂ ಖಾನ್ ಎನ್ನುವಂಥ ವ್ಯಕ್ತಿ ಮತಾಂಧನಾಗಿ ಇಡೀ ರಾಜಕೀಯದ ತುಂಬ ಪ್ರವಹಿಸಿದ್ದನೋ, ಅದೇ ರೀತಿ Maharashtra ದಲ್ಲಿ ಇರುವಂಥ ಸಮಾಜವಾದಿ ಪಾರ್ಟಿಯ ಬೇರು ಈತನೇ ಮತ್ತು ಆ ರೀತಿ ಮತಾಂಧತೆಯನ್ನು ಮುಂದುವರಿಸ್ಕೊಂಡು ಹೋದರಲ್ಲಿ ಈತ ಅಗ್ರಗಣ್ಯನಾಗಿ ನಿಲ್ತಾನೆ. ಈಗ ಅಲ್ಲಿ NiteshRane ಅನ್ನುವಂಥ ಸಚಿವ ಇದರ ಮುಂದುವರಿದ ಭಾಗವಾಗಿ ಈಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವ್ರು ಹೇಳ್ತಾರೆ, ನೋಡಿ, ಇದೇನು ಮಗುವಿನ ನಾಮಕರಣ ಅಂತ ತಿಳ್ಕೊಬೇಡಿ, ಮುಹೂರ್ತವನ್ನು ನಾವು ನಿಗದಿಪಡಿಸೋದಿಲ್ಲ, ಯಾವತ್ತು ಎಷ್ಟೊತ್ತಿಗೆ ಹೇಗೆ ಮಾಡ್ತೀವಂತ ನಿಮ್ಗೆ ಹೇಳೋದಿಲ್ಲ, ಮಾಧ್ಯಮದವ್ರನ್ನ ಕರೆಸಿ ಕರೆಸಿ ಅವ್ರ ಎದುರುಗಡೆ ಕಾರ್ಯಾಚರಣೆ ಮಾಡೋದಿಲ್ಲ. ಆದರೆ ಈ ಔರಂಗಜೇಬನ ಮಕಬರ ಇದೆಯಲ್ಲ, ಸಮಾಧಿ ಇದೆಯಲ್ಲ, ಈ ಸಮಾಧಿಯನ್ನು, ಗೋರಿಯನ್ನು ನೆಲಸಮ ಮಾಡೋದು ನೂರಕ್ಕೆ ನೂರು ದಿಟ, ಮಾಡಿಯೇ ಮಾಡ್ತೀವಿ. ಇದು ನಮ್ಮ ಸರ್ಕಾರದ ನಿಲುವು, ನನ್ನ ನಿಲುವು, Maharashtra ದಲ್ಲಿರುವಂಥ ಈ ದೇಶದಲ್ಲಿರುವಂಥ ಎಲ್ಲ ಪ್ರಖರ ಹಿಂದೂಗಳ ನಿಲುವು. ಇದರಿಂದ ನಾವು ಹಿಂತೆಗೆಯುವ ಪ್ರಶ್ನೆಯೇ ಇಲ್ಲ ಅಂತ ಹೇಳಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಮಾತ್ರ ಈ ರೀತಿಯ ಪ್ರಖರ ಹಿಂದುತ್ವ ಇದೆ ಅಂತ ಅಂದ್ಕೊಂಡಿದ್ರೆ, ಈಗ Maharashtra ದಲ್ಲಿಯೂ ಅದು ಪ್ರವಹಿಸ್ತಾ ಇದೆ. Maharashtra ದ ಹಲವಾರು ವಿದ್ಯಮಾನಗಳಿದಾವೆ, ಅವನ್ನೆಲ್ಲ ಇವತ್ತು ಹೇಳ್ಬಿಡ್ತೀನಿ, ಒಂದೇ ಸಂಚಿಕೆಯಲ್ಲಿ ಮುಗಿಸೋಣ ಅಂತ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಬೇರೆ ವಿಷಯ ಮಾತಾಡಬಹುದು. ಈ ಮಧ್ಯೆ Maharashtra ದಲ್ಲಿ ಏನಾಗಿದೆ, ಈ ರಂಜಾನ್ ಹಬ್ಬ ಬಂದಿರೋದ್ರಿಂದ ಈ ಹಲಾಲ್ ಮೀಟಿನ ದೊಡ್ಡ ಸಮಸ್ಯೆ ಉಂಟಾಗಿದೆ. ಅಲ್ಲಿ ಎಲ್ಲ ಕಡೆ ಹಲಾಲ್ ಇರಬೇಕು, ಹಲಾಲ್ ಇರಬೇಕು ಅಂತ ಅಲ್ಲಿರುವಂಥ ಸಾಬರ ದೊಡ್ಡ ಸಮಸ್ಯೆ. ಅದಕ್ಕೆ ಅಲ್ಲಿಯ ಸಚಿವಾಲಯ ತೀರ್ಮಾನ ಮಾಡಿದೆ, ಏನಪ್ಪ ಅಂತಂದರೆ, ಹಿಂದೂಗಳು ಯಾರು ಮಾಂಸಾಹಾರವನ್ನು ಮಾರಾಟ ಮಾಡ್ತಾರೋ, ಮಾಂಸವನ್ನು ಮಾರಾಟ ಮಾಡ್ತಾರೋ ಅವರಿಗೆ ಬೇರೆ ಜಟ್ಕಾ ಅನ್ನುವಂಥ ಸರ್ಟಿಫಿಕೇಟನ್ನು ಕೊಡಲಾಗತ್ತೆ. ಮುಸಲ್ಮಾನರದು ಪ್ರತ್ಯೇಕವಾಗಿ ಅವರು ಹಲಾಲ್ ಮೀಟನ್ನು ಮಾರ್ಕೊಳ್ಳಿ, ಎರಡನ್ನು ಮಿಕ್ಸ್ ಮಾಡುವುದಾಗಲಿ ಎರಡನ್ನು ಸೇರಿಸುವುದಾಗಲಿ ಆ ರೀತಿಯದಾದಂಥ ವಿದ್ಯಮಾನ ನಡೆಯೋದಿಲ್ಲ. ನಾವೇನಿದ್ರೂ ಸ್ವತಂತ್ರವಾಗಿ ಯಾವುದೇ ಕಲಬೆರಕೆ ಇರಲಾರ್ದ ಹಾಗೆ ಕುರಿಯ ಮಾಂಸ ಅಂದ್ರೆ ಕುರಿಯ ಮಾಂಸ, ಕೋಳಿಯ ಮಾಂಸ ಅಂದ್ರೆ ಕೋಳಿಯ ಮಾಂಸ, ಇದನ್ನೆಲ್ಲ ಹೇಳಲಿಕ್ಕೆ ಭಾಳ ನನಗೆ ಕಷ್ಟ ಆಗತ್ತೆ, ಆದರೂ ಹೇಳ್ತಾ ಇದ್ದೀನಿ. ಎಲ್ಲವನ್ನು ಆಯಾ ಸಂದರ್ಭಕ್ಕೆ ತಕ್ಕ ಹಾಗೆ, ಆಯಾ ಜನರಿಗೆ ಬೇಡಿಕೆಯ ತಕ್ಕ ಹಾಗೆ ಕೊಡುವಂಥ ವ್ಯವಸ್ಥೆಯನ್ನು ನಮ್ಮ ನಾಗರಿಕ ಸರಬರಾಜು ಸಚಿವಾಲಯ ಇದನ್ನು ಮ್ಯಾನೇಜ್ ಮಾಡುತ್ತೆ. ಆದ್ದರಿಂದ ಇನ್ನು ಮುಂದೆ ಹಿಂದೂಗಳು ಅನಿವಾರ್ಯವಾಗಿ ಹಲಾಲ್ ಸರ್ಟಿಫಿಕೇಟ್ನ ಮಾಂಸವನ್ನೇ ತೆಗೆದುಕೊಳ್ಳಬೇಕಾದಂಥ ಅಗತ್ಯತೆ ಇಲ್ಲ ಅಂತ ಅಲ್ಲಿಯ ಸಚಿವರು ಹೇಳ್ತಾ ಇದ್ದಾರೆ. ಈ ಮಧ್ಯೆ ಎದ್ದು ಕೂತವನು ಯಾರು ಅಂತ ಕೇಳ್ಬೇಕು ನೀವು. ಉದ್ಧವ್ ಠಾಕ್ರೆಯ ಮಗ ಆದಿತ್ಯ ಠಾಕ್ರೆ, ಈತ ಸಾಬರ್ ಮತಗಳನ್ನು ತೆಗೆದುಕೊಂಡು ಕೋಳಿವಾಡದಲ್ಲಿ ಆಯ್ಕೆಯಾದಂಥ ಮನುಷ್ಯ. ಏಕೆಂದರೆ ಇವ್ರದ್ದು ಮಹಾವಿಕಾಸ್ ಅಘಾಡಿ.
ಇವು ಈತ ಕಾರಿನಿಂದ ಕೆಳಗೆ ಇಳಿದ್ರೆ ಇವನಿಗೆ ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಅಂತೇಳಿ ಸಾಬ್ರೆಲ್ಲ ಕರ್ಕೊಂಡೋಗಿ ಈತನಿಂದ ಸಭೆ ಮಾಡಿಸ್ತಾ ಇದ್ರು ಮೊನ್ನೆ ವಿಧಾನಸಭಾ ಚುನಾವಣೆಯಲ್ಲಿ. ಈಗ ಈತನಿಗೆ ಹಿಂದುತ್ವ ನೆನಪಾಗ್ಬಿಟ್ಟಿದೆ. ಹಿಂದುತ್ವ ನೆನಪಾದ್ಮೇಲೆ ಈಗೇನಂತಾನಂದ್ರೆ DevendraFadnavis ಸರ್ಕಾರ ಸರಿಯಿಲ್ಲ, ನಮಗಿರುವಂಥ ಹಿಂದೂ ಹಬ್ಬಗಳಲ್ಲಿ ನಾವು ಸ್ಪೀಕರ್ ಹಾಕ್ಲಿಕ್ಕೆ ಇವರು ತೊಂದರೆ ಕೊಡ್ತಾ ಇದ್ದಾರೆ, ಅದಕ್ಕೆ ನೂರೆಂಟು ವಿಘ್ನಗಳು, ಪರ್ಮಿಷನ್ ತಗೊಂಬ ಅಂತ ಇದ್ದಾರೆ. ನಾವು ಮರಾಠಗಳಿಗೆ ಹಿಂದೂಗಳಿರೋದೇ ಐದಾರು ಹಬ್ಬ, ಹೋಳಿ ಹುಣ್ಣಿಮೆ, ನವರಾತ್ರಿ, ದೀಪಾವಳಿ, ಆಮೇಲೆ ವಿಜಯದಶಮಿ, ಈ ರೀತಿ ಹಬ್ಬಗಳಿದ್ದಾವೆ. ಆ ಸಂದರ್ಭದಲ್ಲಿ ನಾವು ಹಾಡು, ನೃತ್ಯ, ಸಾಂಸ್ಕೃತಿಕ ಉತ್ಸವಗಳನ್ನು ಮಾಡ್ತೀವಿ, ಅದಕ್ಕೆ ಕೂಡ ಅಡ್ಡಿಯನ್ನು ಮಾಡ್ತಾ ಇದ್ದಾರೆ DevendraFadnavis, ಈತ ಹಿಂದೂ ವಿರೋಧಿ ಅನ್ನುವಂಥ ಮಾತನ್ನ ಉದ್ಧವ ಠಾಕ್ರೆಯ ಮಗ ಆದಿತ್ಯ ಠಾಕ್ರೆ ಹೇಳಿದ್ದಾರೆ. ನನಗೆ ಭಾರಿ ನಗು ಬಂದದ್ದು ಅದೇ. ಈತ ಮುಸಲ್ಮಾನರ ಓಲೈಕೆ ಮಾಡಿದರು, ಇವರಪ್ಪ ಒಂದು ಅಪಾರ್ಟ್ಮೆಂಟ್ನಲ್ಲಿ ಹೊರಗಡೆ ರಂಗೋಲಿ ಹಾಕಿ ಸುತ್ತಲೂ ದೀಪವನ್ನು ಹಚ್ಚಿದ್ದಕ್ಕೆ ನಿಮ್ಮ ನಿಮ್ಮ ಮನೆ ಒಳಗಡೆ ದೀಪ ಹಚ್ಕೋಬೇಕು, ಹೊರಗಡೆ ಯಾಕೆ ಹಚ್ಚಿದ್ರಿ ಅಂತ ಗಲಾಟೆ ಮಾಡಿದ್ದ ಈತ ಉದ್ಧವ್ ಠಾಕ್ರೆ. ಮುಂಚೆ ನಾವು ದೀಪಾವಳಿ ಹಬ್ಬದಲ್ಲಿ ಹೊರಗಡೆ ಪ್ರಣತಿಯನ್ನು ಇಡ್ತೀವಿ, ರಂಗೋಲಿಯನ್ನು ಹಾಕ್ತೀವಿ, ಅದು ತುಂಬ ಹೂವುಗಳನ್ನು ಜೋಡಿಸ್ತೀವಿ, ಅಲಂಕರಣ ಮಾಡೋ ಪದ್ಧತಿ. ಹಾಗೆ ಮುಂಬೈನಲ್ಲಿ ಒಂದು ಕಡೆ ಮಾಡಿದ ಸಂದರ್ಭದಲ್ಲಿ ಅಲ್ಲಿ ಮಹಿಳೆಯರೆಲ್ಲ ಮಾಡಿದಾಗ ಅಲ್ಲಿ ಮುಸಲ್ಮಾನರು ಅದನ್ನು ವಿರೋಧಿಸಿದ್ರು. ಈ ರೀತಿ ಇವರು ಹಿಂದೂಗಳು ಅದು ನಮ್ಮನ್ನು ಆಕ್ಯುಪೈ ಮಾಡ್ಕೊಂಡ್ಬಿಟ್ಟಿದ್ದಾರೆ ನಮ್ಮ ಇಡೀ ಅಪಾರ್ಟ್ಮೆಂಟ್ನ ಅಂತ. ಅವಾಗ ಉದ್ಧವ್ ಠಾಕ್ರೆ ಮುಸಲ್ಮಾನರ ಪರವಾಗಿ ಧ್ವನಿಯನ್ನು ಎತ್ತಿ ಇವರು ತಮ್ಮ ತಮ್ಮ ಮನೆ ಒಳಗಡೆ ದೀಪ ಹಚ್ಕೊಳ್ಳಿ, ಹೊರಗಡೆ ಯಾಕೆ ಹಚ್ತಾರೆ ಅಂತ ಕೇಳಿದ್ರು. ಈಗ ಆತನ ಮಗ ಹೇಳ್ತಾ ಇದ್ದಾರೆ, ಧ್ವನಿವರ್ಧಕಗಳನ್ನ ಹಾಕ್ಲಿಕ್ಕೆ ಸರ್ಕಾರ ಅನುವು ಮಾಡಿಕೊಡ್ತಾ ಇಲ್ಲ ಅಂತ. ವಾಸ್ತವವಾಗಿ ನಡೀತಾ ಇರೋದೇನೆಂದ್ರೆ, ಈ ರಂಜಾನ್ ಹಬ್ಬದಲ್ಲಿ ದಿನಕ್ಕೆ ಐದು ಬಾರಿ ಮೈಕ್ ಅನೌನ್ಸ್ ಮಾಡೋದು, ಆಜಾನ್ ಅಂತ ಹೇಳ್ತಾ ಏಳು ಎಂಟು ಸಲ ಅಲ್ಲಿ ಕೂಗುವ ಪದ್ಧತಿ ಇದೆ. ಬೆಳಗ್ಗೆ ಎಬ್ಸೋದು, ಅದಾದ್ಮೇಲೆ ಆಜಾನ್ ಕೂಗೋದು, ಈ ರೀತಿಯಾದಂಥ ನಿರಂತರವಾಗಿ ನಡೆಯುವಂಥ ಅಲ್ಲಿ ವಿದ್ಯಮಾನ ಎಲ್ಲ ಪ್ರದೇಶದಲ್ಲಿ. ಮೊಹಮ್ಮದ್ ಅಲಿ ರೋಡು, ಮಜ್ಜಿ ಬಂದರು, ನೀವು ಎಲ್ಲೆಲ್ಲಿ ಹೋಗಿ ಮಾಹಿಮ್ಮು, ಎಲ್ಲೆಲ್ಲಿ ಇವ್ರ ಸಂಖ್ಯೆ ಜಾಸ್ತಿ ಇದೆ ಅಲ್ಲೆಲ್ಲ ಇದು ಜಾಸ್ತಿ ಹಾವಳಿ. ಸರ್ಕಾರ ಏನು ಮಾಡುತ್ತೆ, ಇಷ್ಟು ಡೆಸಿಬಲ್ಗಿಂತ ಜಾಸ್ತಿ ಹಾಕೋ ಹಾಗೆಲ್ಲ ಹಾಕಿರೋ ಪೊಲೀಸರು ತುಂಬಂದು ಅದನ್ನು ದಸ್ತಗಿರಿ ಮಾಡಬೇಕು, ವಶಪಡಿಸ್ಕೋಬೇಕು ಅಂತ ಹೇಳ್ತಾರೆ. ಅದು ಕೇವಲ ಮುಸಲ್ಮಾನರಿಗೆ ಮಾತ್ರ ಸೀಮಿತ ಮಾಡಲಿಕ್ಕಾಗೋದಿಲ್ಲ, ಹಿಂದೂ ದೇವಸ್ಥಾನದಲ್ಲಿ ಮಾಡಿದರೂ ಕೂಡ ಅವ್ರ ಮೇಲೂ ಕ್ರಮ ಕೈಗೊಳ್ಳಿ ಅಂತ DevendraFadnavis ಹೇಳ್ತಾರೆ. ಇದು ಸ್ವಾಭಾವಿಕವಾಗಿ ಆಗಬೇಕಾಗಿದ್ದು, ಯಾಕೆಂದ್ರೆ ನೀವು ಹಿಂದೂ ದೇವಸ್ಥಾನದಲ್ಲಿ ಎಷ್ಟು ಬೇಕಾದ್ರೆ ಹಾಕ್ಕೊಳ್ಳಿ, ಮುಸಲ್ಮಾನರು ಮಾತ್ರ ಸೀಸ್ ಮಾಡಿ ಅಂತ ಒಬ್ಬ ಮುಖ್ಯಮಂತ್ರಿ ಹೇಳುವ ಹಾಗೆಯೇ ಇಲ್ಲ. ಆ ನಿಟ್ಟಿನಲ್ಲಿ ತೆಗೆದುಕೊಂಡಂಥ ಕ್ರಮದ ಬಗ್ಗೆ ಈತನಿಗೆ ಯಾವ ರೀತಿಯ ಹೊಟ್ಟೆ ಉರಿ ಅಂತಂದ್ರೆ, ಹೇಗಾದರೂ ಮಾಡಿ ಈತ ಹಿಂದೂವರ ವಿರೋಧಿ ಅಂತ ಸಾಬೀತುಪಡಿಸಬೇಕು ಅಂತ ಆದಿತ್ಯ ಠಾಕ್ರೆ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ನಡೆಯೋದಿಲ್ಲ, ಅದು ಬೇರೆ ವಿಚಾರ. ಪ್ರಯತ್ನವನ್ನಂತೂ ಇವರು ಮಾಡಿ ಹಿಂದೂಗಳನ್ನ ಓಲೈಸುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೋತು ಹೋಗಬೇಕಾದಂಥ ಆದಿತ್ಯ ಠಾಕ್ರೆ ಅದು ಹೇಗೋ ಶಾಸಕನಾಗಿಬಿಟ್ಟಿದ್ದಾನೆ. ಅದು Maharashtra ದ ದುರಂತ. ಇನ್ನು ಅಲ್ಲಿ ಒಬ್ಬ SachinKarunakarShetty ಅಂತ ಒಬ್ಬ ಶಾಸಕ, ಆತ ಒಂದು ಅಬ್ಜೆಕ್ಷನ್ ಮಾಡಿದ್ದಾರೆ. ಏನಂದರೆ, ಈ ನಮ್ಮಲ್ಲಿ ಬಹಳಷ್ಟು ಜನ ಈ ಔರಂಗಜೇಬನ ಸ್ಟೇಟಸ್ ಹಾಕೋತಾ ಇದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದಾರೆ. ಆತನನ್ನು ಸಮರ್ಥ ಆಡಳಿತಗಾರ, ಮೊಘಲ್ ಸಂಸ್ಕೃತಿಯನ್ನು ದೇಶಾದ್ಯಂತ ಬಿತ್ತರಿಸಿದವನು, ಭಾರತದ ಆರ್ಥಿಕತೆಯನ್ನು ಉದ್ಧಾರ ಮಾಡಿದವನು ಅನ್ನುವ ರೀತಿಯಲ್ಲಿ ಸ್ಲೋಗನ್ಗಳನ್ನು ಹಾಕ್ತಾ ಇದ್ದಾರೆ. ಒಬ್ಬ ಆಕ್ರಮಣಕಾರ, ಒಬ್ಬ ದಾಳಿಕೋರ, ಒಬ್ಬ ಸಾಮೂಹಿಕ ಅತ್ಯಾಚಾರಿ, ಆತನ ಮೇಲೆ ಆತನನ್ನು ಈ ರೀತಿ ವಿಜೃಂಭಿಸುವುದು ಕಾನೂನು ರೀತಿಯ ಅಪರಾಧ, ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಆತನ ವಾದ. ಇದರ ಕುರಿತು ಸರ್ಕಾರ ಯಾವ ಕ್ರಮ ಕೈಗೊಳ್ಳುತ್ತೆ ಕಾದು ನೋಡಬೇಕಾಗಿದೆ. ಈಗಿರೋದು ಮುಖ್ಯವಾದಂಥ ವಿಷಯ ಈ ಅಬು ಆಜ್ಮಿ ಹೇಳಿದಂಥ ಔರಂಗಜೇಬನ ಗೋರಿ. ಮೊದಲನೇದಾಗಿ ಇಸ್ಲಾಂ ಧರ್ಮದಲ್ಲಿ ಯಾವುದೇ ವ್ಯಕ್ತಿಯ ಹೆಣ ಇದ್ದರೆ, ಪಾರ್ಥಿವ ಶರೀರ ಇದ್ದರೆ ಅದು ಭೂಮಿಗಿಂತ ಎತ್ತರದಲ್ಲಿರಬಾರ್ದು ಅಂತ ಹಜರತ್ ಮೈ ಮೊಹಮ್ಮದ್ ಪೈಗಂಬರ್ ಅವರು ಹೇಳಿದ್ದಾರೆ. ಯಾರದೂ ಕೂಡ ಭೂಮಿಗಿಂತ ಎತ್ತರದಲ್ಲಿರಬಾರ್ದು, ಯಾರೂ ದೊಡ್ಡವನಲ್ಲ ಅಂತ ಅವ್ರು ಹೇಳಿದ್ದು. ಇವರು ಯಾವುದೋ ಶಾವಲಿ ಪೀರ ಅಂತಾರೆ, ಇನ್ಯಾವುದೋ ಮೌಲಾನ ಅಂತಾರೆ, ಅವ್ರ ಹೆಸರಲ್ಲಿ ದರ್ಗಾ ಅಂತಾರೆ, ಕಂಡ ಕಂಡ ಕಡೆ ಸಮಾಧಿಗಳನ್ನು ಮಾಡ್ತಾರೆ, ಅದಕ್ಕೆ ಉರುಸನ್ನು ಮಾಡೋದು, ಅದು ಧೂಪ ಬೆಳಗೋದು, ಸಕ್ಕರೆ ಊದಿಸೋದು ಎಲ್ಲ ಮಾಡ್ತಿರ್ತಾರೆ ಇವರು. ತನ್ಮೂಲಕ ಇದು ದೊಡ್ಡದಾದಂಥ ಲ್ಯಾಂಡ್ ಜಿಹಾದನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಇವರು. ಈಗ ಈ ಔರಂಗಜೇಬ್ ಬಂದಿದೆಯಲ್ಲ, ಇದು ಖುಲದಾಬಾದ್ ಅನ್ನುವಂಥ ಜಾಗದಲ್ಲಿದೆ. Aurangabad ನಿಂದ ಸುಮಾರು ಒಂದು ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಶೇಖ್ ಜೈನುದ್ದೀನ್ ದರ್ಗಾ ಅಂತ ಒಂದು ದರ್ಗಾ ಇದೆ. ಆ ದರ್ಗಾ ಕಾಂಪ್ಲೆಕ್ಸ್ನಲ್ಲಿ ಈ ಈ ಹೆಣವನ್ನು ಹೂ ಹುಳಿದ್ದಾರೆ. ಯಾರ್ದು? ಇವಂದು ಔರಂಗಜೇಬಂದು. ಈತನಿಗೆ ಎಂಬತ್ತಾರು ವರ್ಷ ವಯಸ್ಸಾಗಿತ್ತು. ಹಾರ್ಟ್ ಅಟ್ಯಾಕ್ ಆಗಿ ಈತ ಸಾಯ್ತಾನೆ ಸಾವಿರದ ಏಳ್ನೂರ ಏಳು ಮಾರ್ಚ್ ಮೂರನೇ ತಾರೀಕು. ಈತ ಮಾಲಿಕ್ ಅಂಬರ್ ಖಡ್ಕಿ ಅಂತ ಒಂದು ಊರು, ಅದನ್ನು Aurangabad ಅಂತ ಚೇಂಜ್ ಮಾಡ್ತಾನೆ. ಆಬಾದ್ ಅಂದರೆ ಜನಸಂಖ್ಯೆ, ಔರಂಗ್ ಅಂದ್ರೆ ಔರಂಗಜೇಬ. ಔರಂಗಜೇಬ ಎಲ್ಲಿ ವಾಸಿಸ್ತಾ ಇರ್ತಾನೋ ಆ ಪ್ರದೇಶವನ್ನು Aurangabad ಅಂತ ಕರ್ಕೊಂಡು, ಆ್ಯಕ್ಚುಲಿ ಅದರ ಹೆಸರು ಮಾಲಿಕ್ ಅಂಬರ್ ಖಡ್ಕಿ ಅಂತೇಳಿ. ಅಲ್ಲಿಗೆ ಈತನ ಹೆಣವನ್ನು ತಗೊಂಬಂದು ಹೂಳುತ್ತಾರೆ. ಹೂಳಿದಂಥ ಹೆಣಕ್ಕೆ ನಿರಂತರವಾಗಿ ಅಲ್ಲಿ ದರ್ಗಾದಲ್ಲಿ ಉರುಸುಗಳಾಗ್ತವೆ, ಸಂದಲ್ಗಳು ನಡೀತವೆ, ಉತ್ಸವಗಳಾಗ್ತಿರ್ತವೆ, ಸುತ್ತಮುತ್ತಲು ಜಾಗವನ್ನೆಲ್ಲ ಆಕ್ರಮಿಸಿಕೊಳ್ಳಲಾಗಿದೆ. ಒಬ್ಬ ದಾಳಿಕೋರ, ಒಬ್ಬ ಆಕ್ರಮಣಕಾರ, ನಮ್ಮ ದೇಶದ ಮೇಲೆ ದಾಳಿ ಮಾಡಿದ ವ್ಯಕ್ತಿಯ ಒಂದು ಗೌ ಗೋರಿಯನ್ನು ಈ ರೀತಿ ವಿಜೃಂಭಿಸುವುದು ಇತಿಹಾಸಕ್ಕೆ ಮಾಡುವಂಥ ಅಪಚಾರ ತಾನೇ ಇದು. ಅದಕ್ಕೆ NiteshRane ಹೇಳ್ತಾರೆ, ಯಾರನ್ನೂ ಕೇಳಲ್ಲ ಹೇಳಲ್ಲ, ಒಂದು ದಿವಸ ರಾತ್ರೋರಾತ್ರಿ ಇದು ನೆಲಸಮಾಗತ್ತೆ, ಅದಾದಮೇಲೆ ಬೇಕಾದ್ರೆ ಬಂದು ಫೋಟೋ ತಕ್ಕೊಳ್ಳಿ, ನಾವೇನು ಮುಹೂರ್ತ ಫಿಕ್ಸ್ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. Maharashtra ಸರ್ಕಾರ ಪ್ರಖರವಾದಂಥ ಹಿಂದುತ್ವದ ಸಾಗ್ತಾ ಇರೋದು ನಿಜಕ್ಕೂ ಪ್ರಶಂಸನೀಯ ವಿಚಾರ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.